ನಮ್ಮ ಇಂಡಿಯನ್ ಆಟೋಮೋಟಿವ್ ಇಂಡಸ್ಟ್ರಿಲಿ ಒಂದು ಹೊಸ ಒಂದು ಸೆಗ್ಮೆಂಟ್ ಸ್ಟಾರ್ಟ್ ಆಗಿದೆ, ಮಿಡ್ ಸ್ಪೀಡ್ ಸೆಗ್ಮೆಂಟ್ ಅಂತ. ಸೊ ಅದರಲ್ಲಿ ಎಲೆಕ್ಟ್ರಿಕ್ ಸ್ಕೂಟರ್ಗಳು ತುಂಬ ಬರ್ತಾ ಇದೆ ಆ ಒಂದು ಸೆಗ್ಮೆಂಟಲ್ಲಿ. ಇತ್ತೀಚೆಗಷ್ಟೇ TVSನ ಆರ್ಬಿಟರ್ ಲಾಂಚ್ ಆಗಿತ್ತು ಆ್ಯಂಡ್ ಹೋಂಡಾದು QC1 ಅಂತ ಒಂದು ಸ್ಕೂಟರ್ ಕೂಡ ಲಾಂಚ್ ಆಗಿತ್ತು. ಎಲೆಕ್ಟ್ರಿಕ್ ಸ್ಕೂಟರಲ್ಲಿ ತುಂಬ ಇರುವಂಥ ಒಂದು ಸಮಸ್ಯೆ ಏನು ಅಂದರೆ ರೇಂಜ್ ಇಶ್ಯೂಸು. ನಾವು ಈ ಒಂದು ಸ್ಕೂಟರ್ಗಳನ್ನು ತುಂಬ ವೇಗವಾಗಿ ಎರ್ರಾಬಿರಿ ಓಡಿಸಿದಾಗ ಅದರ ರೇಂಜ್ ಡ್ರಾಪ್ ಆಗುತ್ತೆ. ಸೊ ಹೀಗಾದಾಗ ಅದಕ್ಕೆ ಏನು ಪರಿಹಾರ ಅಂತ ಕಂಡುಕೊಂಡಾಗ ಒಂದು ಫಿಕ್ಸ್ ಆಗಿರುವಂಥ ಒಂದು ವಿಷಯ ಏನು ಅಂದರೆ, ಇದರ ಒಂದು ಸ್ಪೀಡನ್ನು ಇಂತಿಷ್ಟು ಕಿಲೋಮೀಟರ್ಗೆ ಅಂತ ಲಿಮಿಟ್ ಮಾಡಿದ್ರೆ ಅಲ್ಲಿ ಆ ಒಂದು ಪ್ರಾಬ್ಲಮ್ ಕಮ್ಮಿ ಆಗುತ್ತೆ ಅಂತ ತುಂಬ ಜನ ಯೋಚನೆ ಮಾಡಿ ಅಲ್ಲಿ ಸ್ಟಾರ್ಟ್ ಆಗಿದ್ದು ಈ ಒಂದು ಮಿಡ್ ಸ್ಪೀಡ್ ಸೆಗ್ಮೆಂಟ್. ಸೊ ಈ ಒಂದು ಸ್ಕೂಟರ್ಗಳಲ್ಲಿ ಮ್ಯಾಕ್ಸಿಮಮ್ ಸ್ಪೀಡ್ ಏನಿರುತ್ತೆ ಅಂತ ಒಂದು 55ರಿಂದ 60 ಎಲ್ಲ ಇರುತ್ತೆ. ಆ್ಯಂಡ್ ಆ ಒಂದು ಸೆಗ್ಮೆಂಟಿಗೆ ಹೊಸ ಒಂದು ಎಂಟ್ರಿ ಕೊಟ್ಟಿರೋದು ಏನು ಅಂದರೆ ಬಜಾಜ್ನ ಈ ಚೇತಕ್. ಬಜಾಜ್ ಚೇತಕ್ ನಿಮಗೆಲ್ಲ ಗೊತ್ತೇ ಇದೆ, ಬಟ್ ಇದು ಚೇತಕ್ನ ಆ ಒಂದು ಫ್ಯಾಮಿಲಿಗೆ ಆ್ಯಡ್ ಆಗಿರುವಂತಹ ಇನ್ನೊಂದು ಕುಟುಂಬದ ಒಬ್ಬ ಸದಸ್ಯ ಅಂತ ಹೇಳ್ಬೋದು. ಇಂದಿನ ಈ ಒಂದು ವಿಡಿಯೋದಲ್ಲಿ Chetak C25 ಬಗ್ಗೆ ನಾವು ಕಂಪ್ಲೀಟ್ ಆಗಿ ನೋಡ್ತಾ ಇದ್ದೀವಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಈ ಒಂದು ಬಜಾಜ್ ಚೇತಕ್ ಸ್ಟಾರ್ಟಿಂಗ್ ಅಲ್ಲಿ ಬರುತ್ತೆ ಅಂತ ಹೇಳಿದಾಗ ನಾವೆಲ್ಲರೂ ಅನ್ಕೊಂಡಿದ್ವಿ ಅದೊಂದು ಮುಂದಿನ ತಲೆಮಾರಿನ ಚೇತಕ್ ಆಗಿರ್ಬೋದು ಅಂತ, ಅಂದ್ರೆ ನೆಕ್ಸ್ಟ್ ಜನರೇಷನ್ನ ಚೇತಕ್ ಆಗಿರ್ಬೋದು ಅಂತ. ಬಟ್ ಇದು ನೆಕ್ಸ್ಟ್ ಜನರೇಷನ್ ಚೇತಕ್ ಅಲ್ವೇ ಅಲ್ಲ, ಇದು ಜಸ್ಟ್ ಒಂದು ಎಕ್ಸ್ಪ್ಯಾನ್ಷನ್. ಚೇತಕ್ನ ಒಂದು ಫ್ಯಾಮಿಲಿ ಏನಿದೆ ಆ ಒಂದು ಕುಟುಂಬವನ್ನ ಇನ್ನೂ ಸ್ವಲ್ಪ ವಿಸ್ತರಿಸಿದ್ದಾರೆ ಅಷ್ಟೇ. ಸೊ ಹಾಗಾಗಿ ಈ ಒಂದು ಚೇತಕ್ಕಲ್ಲಿ ನಮಗೆ ಸಿಮಿಲರ್ ಫೀಚರ್ಸ್ ಇದೆಯಾ ಅಂತ ಕೇಳಿದ್ರೆ ಖಂಡಿತ ಸಿಮಿಲರ್ ಫೀಚರ್ಸ್ ಅಂತಲ್ಲ, ಒಂದಷ್ಟು ವಿಷಯಗಳು ಸಿಮಿಲರ್ ಇದಾವೆ, ಒಂದಷ್ಟು ವಿಷಯಗಳು ನಮಗೆ ಡಿಫ್ರೆಂಟ್ ಆಗೋ ಸಿಗುತ್ತೆ. ಇದರ ಒಂದು ಚೇಸಿಸ್ ಏನಿದೆ ಇದು ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆಗಿರುವಂಥ ಚೇಸಿಸು. ಸೊ ತುಂಬಾ ಲೈಟ್ ವೆಯ್ಟ್ ಆಗಿದೆ. ಸ್ಕೂಟರ್ನ ವೆಯ್ಟ್ ಬಗ್ಗೆ ನೋಡಿದ್ರೆ ನಮಗೆ ಬರೀ 107 ಕಿಲೋಗ್ರಾಮ್ ಅಷ್ಟೇ ಸಿಗುತ್ತೆ. ರೇಂಜ್ ಬಗ್ಗೆ ಮಾತಾಡೋದಾದ್ರೆ ನಮಗೆ 113 ಕಿಲೋಮೀಟರ್ನ ಒಂದು ರೇಂಜ್ ನಮಗೆ ಒಂದು ಸ್ಕೂಟರ್ ಕೊಡುತ್ತೆ. ಅದೆಲ್ಲಾನು ಕೂಡ ಹೇಳೋಣ. ಅದಕ್ಕಿಂತ ಮುಂಚೆ ಡಿಸೈನ್ ಬಗ್ಗೆ ಮಾತಾಡೋಣ. ನಾವು ಯಾವ ಕಡೆಯಿಂದ ನೋಡಿದ್ರು ಕೂಡ ನಾವು ಚೇತಕ್ ನೋಡ್ದಂಗೆ ಆಗುತ್ತೆ. ಬಟ್ ನಂಗೆ ಕೆಲವು ಕಡೆ ಸೈಡಿಂದ ನೋಡಿದಾಗ ನಮ್ಮದೇ ಇಂಡಸ್ಟ್ರಿಲಿ ಇರುವಂತಹ ಸ್ವಲ್ಪ ಬೇರೆ ಸ್ಕೂಟರ್ನ ನೆನಪುಗಳೆಲ್ಲ ಬಂದಿದ್ದು ನಂಗೆ ಬಾಲಿಶ ಅಂತ ಅನ್ಸಿಲ್ಲ. ಮೊದಲನೇದು ನಿಮಗೆ ಇದರ ಒಂದು ಹೆಡ್ ಲ್ಯಾಂಪ್ ಬಗ್ಗೆ ಮಾತಾಡೋಣ. ನಾನು ಹೇಳಿದ್ನಲ್ಲ, ಈಗಿರುವಂತಹ ಚೇತಕ್ ಏನಿದೆ 35 ಸೀರೀಸ್ ಮತ್ತೆ 30 ಸೀರೀಸ್ ಏನಿದೆ ಆ ಒಂದು ಚೇತಕ್ಕನ್ನೇ ನೋಡ್ದಂಗೆ ನಮ್ಗೆ ಅನ್ಸುತ್ತೆ. ಆ ಒಂದು ಹ್ಯಾಲೋ LED DRL ನ ಅವರು ಅದರಲ್ಲಿ ಉಳಿಸ್ಕೊಂಡಿದ್ದಾರೆ. ರೌಂಡ್ ಆಗಿರುವಂತಹ ಒಂದು ಹೆಡ್ ಲ್ಯಾಂಪ್ ನಮ್ಗೆ ಇದ್ರಲ್ಲಿ ಸಿಗ್ತಾ ಇದೆ. ಚೇತಕ್ನ ಒಂದು ಲೋಗೋನ, ಆ ಒಂದು ಬ್ಯಾಡ್ಜಿಂಗ್ ನ ಅವರು ಅದರೊಳಗಿಟ್ಟಿದ್ದಾರೆ. ಈ ಒಂದು ಭಾಗ ಏನಿದೆ, ಈ ಒಂದು ಭಾಗದಲ್ಲಿ ಡಿಸೈನ್ ಎಲಿಮೆಂಟ್ ನಮಗೆ ಹಳೆ ಚೇತಕಲ್ಲೂ ಇತ್ತು, ಇದರಲ್ಲೂ ಕೂಡ ಕೊಟ್ಟಿದ್ದಾರೆ. ಬಟ್ ಆ ಒಂದು ಡಿಸೈನ್ ಎಲಿಮೆಂಟ್ ನ ಸ್ವಲ್ಪ ಚೇಂಜ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಚೇತಕ್ನ ಲೋಗೋ ನಮ್ಗೆ ಇಲ್ಲಿ ಸಿಗುತ್ತೆ. ಅಂಡ್ ಚೇತಕ್ ಅಂತ ಹೇಳಿದಾಗ ನಮ್ಗೆ ತುಂಬಾ ಬರುವಂತ ವಿಷಯ ಏನು ಅಂದ್ರೆ ಅದೊಂದು ಬಿಲ್ಡ್ ಕ್ವಾಲಿಟಿ. ಇದರಲ್ಲೂ ಕೂಡ ಬಿಲ್ಡ್ ಕ್ವಾಲಿಟಿಲಿ ಯಾವುದೇ ರೀತಿಯಾದಂತಹ ಒಂದು ಕಾಂಪ್ರಮೈಸ್ ನ ಮಾಡಿಲ್ಲ ಅಂತ ಹೇಳ್ಬೋದು. ಅದಕ್ಕೆ ಮೇನ್ ಆಗಿರುವಂತ ಕಾರಣ ಏನು ಅಂದ್ರೆ ಮೆಟಲ್ ಬಾಡಿ, ನಮಗೆ ಆಲ್ ಮೆಟಲ್ ಬಾಡಿ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಹಾಗಾಗಿ ನಮಗೆ ತಗೊಳ್ಳೋರಿಗೆ ಈ ಒಂದು ದೀರ್ಘ ಬಾಳಿಕೆಗೆ ಬೇಕು ಅಂತ ತಗೊಳ್ಳೋರಿಗೆ ಅಥವಾ ಲಾಂಗ್ ಟರ್ಮಿಗೆ ತಗೊಳ್ಳೋರಿಗೆ ಈ ಒಂದು ಸ್ಕೂಟರ್ ಹೇಳಿ ಮಾಡಿಸು ಅಂತ ಹೇಳ್ಬೋದು. ಇದರಲ್ಲೂ ಕೂಡ ಫ್ಲಾಸ್ ಎಲ್ಲ ಇದಾವೆ, ಅದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಡಿಸೈನ್ ಬಗ್ಗೆ ಮಾತಾಡ್ತೀನಿ ಅಷ್ಟೇ. ಸೊ ಫ್ರಂಟಲ್ಲಿ ನಮಗೆ 180 mm ನ ಒಂದು ಡಿಸ್ಕ್ ಬ್ರೇಕ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ನಮಗೆ ಫ್ರಂಟಲ್ಲಿ ಸಿಗುತ್ತೆ. ಟ್ರಾವೆಲ್ ಆಲ್ಮೋಸ್ಟ್ ಒಂದು 95 mm ನ ಟ್ರಾವೆಲ್ ಇದೆ ಅಂತ ಹೇಳ್ತಿದ್ದಾರೆ. ಅಂಡ್ ನಮಗೆ 12 ಇಂಚಿನ ಒಂದು ವೀಲ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಅಲೋಯ್ ವೀಲ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಟೋಟಲಿ ಹೇಳಬೇಕು ಅಂದ್ರೆ ಒಂದು ಡೀಸೆಂಟ್ ಆಗಿರುವಂಥ ಸ್ಕೂಟರ್. ಈ ಒಂದು ಸ್ಕೂಟರ್ ಏನಿದೆ ನಮಗೆ 91,399 ರೂಪಾಯಿಗೆ ಸಿಗುತ್ತೆ. ಆ ಒಂದು ಪ್ರೈಸ್ ರೇಂಜಲ್ಲಿ ಇಷ್ಟು ಚೆನ್ನಾಗಿರುವಂಥ ಬಿಲ್ಡ್ ಕ್ವಾಲಿಟಿ ಕೊಡ್ತಿರೋದು ನಿಜಕ್ಕೂ ಒಳ್ಳೆ ವಿಷಯ. ಒಂದು ಸ್ಕೂಟರ್ನ ಸೈಡಿಗೆ ನೋಡೋಣ. ಸೈಡಲ್ಲಿ ನೋಡುವಾಗ ನನಗೆ ಹೇಳಬೇಕಾದಂಥ ವಿಷಯಗಳೇನು ಜಾಸ್ತಿ ಇಲ್ಲ. ತುಂಬ ಮಿನಿಮಲ್ ಆಗಿರುವಂತಹ ಮಿನಿಮಲ್ ಡಿಸೈನ್ ಇರುವಂಥ ಸ್ಕೂಟರ್ ಇದು. ನನಗೂ ಅಷ್ಟೇ ತುಂಬ ಸಿಂಪಲ್ ಆಗಿರುವಂಥ ಮೆಷಿನ್ಸ್ ಎಲ್ಲ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಈ ಒಂದು ಸ್ಕೂಟರ್ ಕೂಡ ಇಷ್ಟ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತಲೇ ಹೇಳ್ಬೋದು. ಇಲ್ಲೂ ಕೂಡ ಅಷ್ಟೇ ಮೆಟಲ್ ಬಾಡಿ ಸಿಗ್ತಾ ಇದೆ. ಇಂಟಿಗ್ರೇಟೆಡ್ ಆಗಿರುವಂಥ ಒಂದು ಫುಟ್ ಪೆಗ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಇಲ್ಲಿ ನಮಗೆ ಸ್ಟ್ರೀಟ್ ಆರ್ಟ್ಗಳಿಂದ ಇನ್ಸ್ಪೈರ್ ಆಗಿರುವಂತಹ ಒಂದು ಗ್ರಾಫಿಕ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಇದನ್ನ ಆಕ್ಚುಲಿ ಜನ್ಜಿಗಳಿಗೆಲ್ಲ ಓಡಿಸೋಕೆ ಅಂತ ಮಾಡಿಸಿರುವಂಥದ್ದು. ಬಟ್ ಇದನ್ನ ಜನ್ಜಿಗಳು ಅಂತಲ್ಲ, ನೀವು ಮಿಲಿಯನ್ ಆಗಿದ್ರು ಕೂಡ ನೀವು ಇದನ್ನ ಆರಾಮಾಗಿ ಓಡಿಸ್ಬೋದು ಅನ್ನೋದು ನನ್ನೊಂದು ಅಭಿಪ್ರಾಯ. ವೈಡ್ ಆಗಿರುವಂಥ ಸೀಟ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ತುಂಬಾ ಅಗಲ ಆಗಿರುವಂಥ ಒಂದು ಗ್ರಾಬ್ ರೇಲ್ಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಇದರ ಒಂದು ರಿಯರ್ ಅಲ್ಲಿ ಮಾತಾಡ್ಬೇಕಂದ್ರೆ ಇದ್ರಲ್ಲಿ ನಮಗೆ ಟೈಲ್ ಲ್ಯಾಂಪ್ ಆಕ್ಚುಲಿ ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ರೇರ್ ಟೈಲ್ ಲ್ಯಾಂಪ್ ಅಲ್ಲಿ ನಮಗೆ ಐಸ್ ಕ್ಯೂಬ್ ರೀತಿಯಾದಂಥ ಆಪ್ಟಿಕ್ಸ್ ನ ಇಟ್ಟಿದ್ದಾರೆ. ವಿಸಿಬಿಲಿಟಿ ತುಂಬಾ ಚೆನ್ನಾಗಿದೆ. ಅಂಡ್ ರಿಯರ್ ಸೆಕ್ಷನ್ ಕೂಡ ನೋಡೋಕೆ ತುಂಬಾ ಚೆನ್ನಾಗಿದೆ, ಯಾಕೆಂದ್ರೆ ಅಲ್ಲೊಂದು ಚೇತಕ್ ಅನ್ನೋ ಲೋಗೋ ಕೂಡ ಇದೆ. ಇದಿಷ್ಟು ನಮಗೆ ಇದ್ರಲ್ಲಿ ಸಿಗುವಂಥದ್ದು. ಅಂಡ್ ಇಲ್ಲಿ ನೀವು ನೋಡ್ತಿದ್ರಲ್ಲ, ಇದು ಆಕ್ಚುಲಿ ನಿಮಗೆ ಟ್ವಿನ್ ಶಾಕ್ ಅಬ್ಸರ್ವರ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಅಂಡ್ ಈ ವೀಲ್ ಏನಿದೆ, ವೀಲ್ ಅಲ್ಲಿ ನಮಗೆ ಮೋಟರ್ನ ಇಟ್ಟಿದ್ದಾರೆ. ಸೊ ಹಬ್ ಮೋಟರ್ ಅಂತ ಕರೀತಾರೆ. ಹಾಗಾಗಿ ನಮಗೆ ಇದರಲ್ಲಿ ಇಲ್ಲೆಲ್ಲೂ ಕೂಡ ಮೋಟರ್ ಸಿಗಲ್ಲ. ಅಂಡ್ ಇಲ್ಲಿ ಒಳ್ಳೆ ಬೂಟ್ ಸ್ಪೇಸ್ ಕೂಡ ಸಿಗುತ್ತೆ, ಅದನ್ನು ಕೂಡ ಹೇಳ್ತೀನಿ. ಫ್ಲೋರ್ ಅಲ್ಲಿ ಮೌಂಟ್ ಮಾಡಿರುವಂತಹ ಒಂದು ಬ್ಯಾಟರಿ ನಮಗೆ ಈ ಒಂದು ಸ್ಕೂಟರ್ ಸಿಗ್ತಾ ಇದೆ. ಇನ್ನು ಈ ಒಂದು ಸ್ಕೂಟರ್ ಅಲ್ಲಿ ಸ್ಟೋರೇಜ್ ಸ್ಪೇಸ್ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ಫ್ರಂಟ್ ಅಲ್ಲಿ ಎರಡು ಕಬಿಯೋಲ್ ಸಿಗುತ್ತೆ. ಅದಕ್ಕಿಂತ ಮೇನ್ ಆಗಿ ಇದರಲ್ಲಿ 25 ಲೀಟರ್ ಒಂದು ಸ್ಟೋರೇಜ್ ಸ್ಪೇಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಫುಲ್ ಫೇಸ್ ಹೆಲ್ಮೆಟ್ ನ ಇಡಕ್ಕೆ ಆಗುತ್ತೆ ಇಲ್ಲ ಅಂತ ನೋಡೋದಾದ್ರೆ ನಾವು ಆಲ್ರೆಡಿ ಒಂದು ಹೆಲ್ಮೆಟ್ ನ ಇಟ್ಟಿದೀವಿ, ನೋಡ್ತಿರಲ್ಲ. ಇದು ಆಕ್ಚುಲಿ ಇದು ಬೈಕಿಗೆಲ್ಲ ಓಡಿಸುವಂತ ಹೆಲ್ಮೆಟ್. ಇದ್ರಲ್ಲಿ ಸ್ಪಾಯ್ಲರ್ ಬರುತ್ತೆ. ಸ್ಪಾಯ್ಲರ್ ಇದ್ರೆ ನಮಗೆ ಇದ್ರಲ್ಲಿ ಇಡಕ್ಕಾಗಲ್ಲ. ಸೊ ನಾರ್ಮಲ್ ಆಗಿ ಸ್ಕೂಟರ್ಗೆ ಏನು ಫುಲ್ ಫೇಸ್ ಹೆಲ್ಮೆಟ್ ನೆಲ್ಲ ಯೂಸ್ ಮಾಡ್ತೀವಲ್ಲ, ಅದಕ್ಕೆ ಸ್ಪಾಯ್ಲರ್ಸ್ ಏನು ಬರಲ್ಲ. ಹಾಗಾಗಿ ನೀವು ಆರಾಮಾಗಿ ಆ ಒಂದು ಹೆಲ್ಮೆಟ್ ನ ಇದ್ರೊಳಗಡೆ ಇಡ್ಬೋದು. ಇದ್ರೊಳಗಡೆ ಇಟ್ಟು ಕ್ಲೋಸ್ ಮಾಡ್ಬೋದು. ಇದಿಷ್ಟು. ಇದಲ್ಲದೆ ನಾವು ಇದರಲ್ಲಿ ಇದು ಹೆಲ್ಮೆಟ್ ಬೇಡ ಅಂದ್ರೆ ನೀವು ಬೇಕಾದಷ್ಟು ನಿಮ್ಮ ಏನೇನು ಜಾಕೆಟ್ಸು, ಬುಕ್ಸು, ಫೋನು ಏನಿದ್ರು ಕೂಡ ನಾವು ಇದ್ರಲ್ಲಿ ಇಡ್ಬೋದು. ಇಷ್ಟು ದೊಡ್ಡದಾಗಿರುವಂಥ ಒಂದು ಸ್ಟೋರೇಜ್ ಸ್ಪೇಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಈಗ ಸ್ಕೂಟರ್ನ ಮೊದಲು ಸೀಟಿಂಗ್ ಪೊಸಿಷನ್ ಹೇಗಿದೆ ಅಂತ ನೋಡೋಣ. ಸೊ ತುಂಬಾ ಮಿನಿಮಲ್ ಆಗಿರುವಂತಹ ಡಿಸೈನ್ ಇರುವಂತಹ ಸ್ಕೂಟರ್ ಹೌದು. ನಮಗೆ ಫೂಟ್ ಎಲ್ಲ ಆರಾಮಾಗಿ ಸಿಗುತ್ತೆ. ನಿಮ್ಗೆ ಯಾವ ಹೈಟ್ ಅಲ್ಲಿದ್ರು ಕೂಡ, ತುಂಬಾ ಕುಳ್ಳಗಿರೋರಲ್ಲ, ನಾರ್ಮಲ್ ಮೀಡಿಯಂ ಹೈಟ್ ಇರೋರಿಗೆ ಆರಾಮಾಗಿ ನಮಗೆ ಪ್ಲಾಂಟೆಡ್ ಫೂಟಲ್ಲಿ ನಮಗೆ ಈ ಒಂದು ಸ್ಕೂಟರಲ್ಲಿ ಕೂತ್ಕೋಬಹುದು ಅಂತ ಹೇಳ್ಬೋದು. ಸೊ ಟ್ರಾಫಿಕ್ ಅಲ್ಲೆಲ್ಲ ತುಂಬಾ ಈಸಿಯಾಗಿ ನೀವು ಓಡಿಸ್ಕೊಂಡು ಹೋಗ್ಬೋದು. ಇನ್ನೊಂದು ವಿಷಯ ಏನಂದ್ರೆ ನಮಗೆ ಸ್ವಲ್ಪ ಫ್ಲಾಟ್ ಆಗಿರುವಂಥ ಒಂದು ಹ್ಯಾಂಡ್ ಬಾರ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಸೀಟಿಂಗ್ ಪೊಸಿಷನ್ ಕೂಡ ತುಂಬಾ ಚೆನ್ನಾಗಿದೆ. ಲೆಗ್ ರೂಮ್ ಬಗ್ಗೆ ಮಾತಾಡ್ಬೇಕಾದ್ರೆ ಆಂಪಲ್ ಆಗಿರುವಂಥ ಲೆಗ್ ರೂಮ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಇಲ್ಲಿ ಏನೊಂದು ವಸ್ತುಗಳನ್ನೆಲ್ಲ ಇಟ್ಕೊಂಡು ಕೂಡ ನೀವು ಹೋಗ್ಬೋದು. ಅದಕ್ಕೆ ಬೇಕಾಗಿಂತ ಹುಕ್ಕನ್ನು ಕೂಡ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಸೀಟ್ ತುಂಬಾ ವೈಡ್ ಆಗಿದೆ. ಸೊ ನಾನು ಓಡಿಸುವಾಗ ನನಗೆ ಆರಾಮಾಗಿ ಕೂತ್ಕೊಂಡು ಹೋಗುವಂತ ಒಂದು ಫೀಲ್ ಕೊಡುತ್ತೆ ನಮಗೆ ಸೀಟು, ಅಂತಹ ದೊಡ್ಡ ಪ್ರಾಬ್ಲಮ್ ಆಗಲ್ಲ. ಬೇರೆ ನಮಗೆ ಇದರಲ್ಲಿ ಸ್ವಿಚ್ ಕ್ವಾಲಿಟಿ ಬಗ್ಗೆ ಮಾತಾಡ್ಬೇಕಾದ್ರೆ ಬಜಾಜ್ ಯಾವಾಗಲೂ ಅಷ್ಟೇ ನಮಗೆ ಬಜಾಜ್ ಚೇತಕ್ನ ಒಂದು ವಿಷಯಕ್ಕೆ ಬಂದಾಗ ಇದರ ಬಿಲ್ಡ್ ಕ್ವಾಲಿಟಿಲಿ ಯಾವುದೇ ರೀತಿ ಕಾಂಪ್ರಮೈಸ್ ಮಾಡಿಲ್ಲ. ಹಾಗಾಗಿ ನಮಗೆ ಇಂಡಿಯಾದಲ್ಲಿ ಸದ್ಯಕ್ಕೆ ಸೇಲ್ ಆಗುವಂತಹ ಬೆಸ್ಟ್ ಸ್ಕೂಟರ್ಸ್ ಯಾವುದು, ಎಲೆಕ್ಟ್ರಿಕ್ ಸ್ಕೂಟರ್ಸ್ ಯಾವುದು ಅಂತ ಒಂದು ನಾವು ಲಿಸ್ಟ್ ತೆಗೆದಾಗ ಮೊದಲನೇ ಇಲ್ಲ ಎರಡನೇ ಇಲ್ಲ ಮೂರನೇ ಸ್ಥಾನದಲ್ಲಿ ನಮಗೆ ಚೇತಕ್ ಬರುತ್ತೆ. ಅದಕ್ಕೆ ಮೇನ್ ಆಗಿರುವಂಥ ಕಾರಣ ಇವ್ರು ಕೊಡ್ತಿರುವಂಥ ಸರ್ವಿಸ್ ಹೌದು, ಆ್ಯಂಡ್ ಇವ್ರು ಕೊಡ್ತಿರುವಂತಹ ಒಂದು ಬಿಲ್ಡ್ ಕ್ವಾಲಿಟಿ ಆಗಿರ್ಬೋದು, ಕಸ್ಟಮರ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಅಥವಾ ಸ್ಕೂಟರಿಂದ ನಮಗೆ ಸಿಗುವಂಥ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಯಾಕೆಂದ್ರೆ ಈ ಒಂದು ಬಜಾಜ್ ಬರೀ ಈ ಒಂದೇ ಸ್ಕೂಟರ್ನ ಇಟ್ಕೊಂಡು ನಮಗೆ ನಂಬರ್ 2 ಸ್ಥಾನಕ್ಕೆಲ್ಲ ಬರುತ್ತೆ, ಅಥವಾ ಸೇಲ್ ಆಗುವಂಥ ಸ್ಕೂಟರ್ಲಿ ನಂಬರ್ 2ನೇ ಸ್ಥಾನದಲ್ಲ ಬರುತ್ತೆ ಅಂದರೆ ಆ್ಯಕ್ಚುಲಿ ಕಡಿಮೆ ಸಾಧಾರಣ ಮಾತಲ್ಲ. ನಮಗೆ ಅವರು ಬೇರೆ ಬೇರೆ ಹೆಸರಲ್ಲಿ ಸ್ಕೂಟರ್ ಲಾಂಚ್ ಮಾಡಿಲ್ಲ, ಬಟ್ ಚೇತಕ್ ಅನ್ನೋ ಹೆಸರಲ್ಲಿ ನಮಗೆ ಎರಡು ಸೀರೀಸ್ನ ಆಲ್ರೆಡಿ ಲಾಂಚ್ ಮಾಡಿದ್ದಾರೆ. 350, 3501 ಅಂತ ಹೇಳ್ತೀವಿ ಆ ಒಂದು ಸೀರೀಸ್, 35 ಸೀರೀಸು ಮತ್ತು 30 ಸೀರೀಸು. ಇದು ಆ್ಯಕ್ಚುಲಿ 25 ಸೀರೀಸ್ ಇದು. ಸೊ ಇದರಲ್ಲಿ ನಮಗೆ ಒಂದೇ ವೇರಿಯಂಟ್ ಸಿಗುತ್ತೆ ಸದ್ಯಕ್ಕೆ. ಇದರಲ್ಲಿ ನಮಗೆ ಟೆಕ್ ಪ್ಯಾಕ್ ಅನ್ನೋಂಥ ಒಂದು ವಿಷಯ ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. ಸೊ 2501 ಅನ್ನೋಂಥ ಒಂದು 01 ವೇರಿಯಂಟ್ ನಮಗೆ ಇದರಲ್ಲಿ ಸಿಗುವಂಥದ್ದು. ಓಡ್ಸೋಕೆ ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಟೆಕ್ ಪ್ಯಾಕ್ ತಗೊಂಡಾಗ ನಮಗೆ ಇದರಲ್ಲಿ ಒಂದಷ್ಟು 4-5 ಫೀಚರ್ಸ್ ಜಾಸ್ತಿ ಬರುತ್ತೆ. ಅದರಲ್ಲಿ ಮೇಯ್ನ್ ಆಗಿರುವಂಥದ್ದು ನಮಗೆ ರೈಡಿಂಗ್ ಮೋಡ್ಸ್, ನಮಗೆ ಸ್ಪೋರ್ಟ್ ಮೋಡ್ ಆಕ್ಟಿವ್ ಆಗುತ್ತೆ. ಸೊ ಹಾಗಾಗಿ ನಮಗೆ ಇದರಲ್ಲಿ 55 ಕಿಲೋಮೀಟರ್ ಅಷ್ಟೇ ನಮಗೆ ಇದರ ಒಂದು ಟಾಪ್ ಸ್ಪೀಡ್ ಬರೋದು. ಬಟ್ ಸ್ಪೋರ್ಟ್ ಮೋಡ್ ಯೂಸ್ ಮಾಡಿದಾಗ ನಮಗೆ ಸ್ವಲ್ಪ ಜಾಸ್ತಿ ಬೇಗ 55 ಕಿಲೋಮೀಟರ್ನ ಒಂದು ಸ್ಪೀಡ್ನ ರೀಚ್ ಆಗ್ಬೋದು. ನೀವು ಟೆಕ್ ಪ್ಯಾಕ್ ತಗೊಂಡಿಲ್ಲ ಅಂದ್ರೆ ನಿಮಗೆ ಗ್ರಾಜುವಲಿ ರೀಚ್ ಆಗುತ್ತೆ, 55 ಕಿಲೋಮೀಟರ್ ಟಾಪ್ ಸ್ಪೀಡ್ ರೀಚ್ ಆಗುತ್ತೆ, ಬಟ್ ಅದು ಗ್ರಾಜುವಲಿ ರೀಚ್ ಆಗುತ್ತೆ ಅಂತ ಹೇಳಬೇಕು. ಹಾಗಾಗಿ ನಮಗೆ ಇಲ್ಲಿ ಸ್ಪೋರ್ಟ್ಸ್ ಮೋಡ್ ಅವೈಲೇಬಲ್ ಇರಲ್ಲ. ಆ್ಯಂಡ್ ನಮಗೆ ಇದರಲ್ಲಿ ಪ್ಯಾನಿಕ್ ಲ್ಯಾಂಪ್ ಅಂತ ಇದೆ, ನಮಗೆ ಟೈಲ್ ಲ್ಯಾಂಪ್ ಏನಿದೆ, ನಾವು ಸಡನ್ ಆಗಿ ಬ್ರೇಕ್ ಹಾಕಿದಾಗ ಪ್ಯಾನಿಕ್ ಲ್ಯಾಂಪ್ ರೀತಿಯಾಗಿ ನಮಗೆ ಅದು ಬ್ಲಿಂಕ್ ಆಗುತ್ತೆ. ಸೊ ಅದು ಹಿಂದ್ಗಡೆ ಬರೋರಿಗೆ ಆಕ್ಚುಲಿ ಗೊತ್ತಾಗುತ್ತೆ, ಓಕೆ ಸಡನ್ ಆಗಿ ಬ್ರೇಕ್ ಆಗಿದೆ, ನಾನು ಸ್ವಲ್ಪ ದಾರಿ ತಪ್ಪಿಸ್ಬೇಕು, ಇಲ್ಲಾಂದ್ರೆ ನಾನು ಸ್ವಲ್ಪ ಸ್ಲೋ ಮಾಡಬೇಕು ಅಂತ ಅವ್ರಿಗೆ ಗೊತ್ತಾಗುತ್ತೆ. ಅದು ಇದರಲ್ಲಿರುವಂಥ ಮೇನ್ ಆಗಿರುತ್ತೆ ವಿಷಯ. ಮತ್ತೆ ಹಿಲ್ ಹೋಲ್ಡ್ ಅಸಿಸ್ಟ್ ಕೂಡ ಸಿಗುತ್ತೆ. ನಾವು ಒಂದು ಇಳಿಜಾರಿರುವಂಥ ಇಲ್ಲ ಉಬ್ಬಾದ ಪ್ರದೇಶದಲ್ಲಿ ನಿಲ್ಲಿಸಿದಾಗ ಅಲ್ಲಿಂದ ನಾವು ವೆಹಿಕಲ್ನ ತೆಗೆಯುವಾಗ ಅದು ಹಿಂದಕ್ಕೆ ಹೋಗಲ್ಲ, ಹಿಲ್ ಹೋಲ್ಡ್ ಅಸಿಸ್ಟ್ ನಮಗೆ ಅದರಲ್ಲಿ ಹೆಲ್ಪ್ ಆಗುತ್ತೆ. ಅದು ಬಿಟ್ಟು ನಮಗೆ ಇಲ್ಲೂ ಕೂಡ ಇದೆ ಒಂದು, ಇದು ಆಕ್ಚುಲಿ ತುಂಬಾ ಒಳ್ಳೆ ವಿಷಯ ನಂಗೆ. ಈ ವಿಷಯ ನಂಗೆ ಆಕ್ಚುಲಿ ತುಂಬಾ ಹೆಲ್ಪ್ ಆಗುತ್ತೆ. ನನಗೆ ಟ್ರಾಫಿಕ್ ಅಲ್ಲಿ ನಿಲ್ಲಿಸಿದಾಗ ಈ ರೀತಿ ಮುಂದಕ್ಕೆ ಹಿಂದಕ್ಕೆ ಹೋಗಲ್ಲ ಇದು. ಇದ್ರಲ್ಲಿರುವಂತಹ ಒಂದು ಡ್ರಾಬ್ಯಾಕ್ಸ್ ಎಲ್ಲ ನಾನು ನೋಡೋದಂದ್ರೆ ಇದನ್ನ ಯಾರು ತಗೊಳ್ಬಾರ್ದು ಅಂತ ಮೊದಲೇ ಹೇಳ್ಬಿಡ್ತೀನಿ. ನೀವೇನಾದ್ರೂ ಸ್ಕೂಟರ್ನ ತಗೊಂಡು ತುಂಬಾ ದೂರ ಪ್ರಯಾಣ ಮಾಡೋರಾಗಿದ್ರೆ ಅಥವಾ ನಿಮಗೆ ಒಂದು ಸ್ವಲ್ಪ ಸ್ಪೀಡಲ್ಲಿ ಹೋಗೋರಾಗಿದ್ರೆ ನೀವು ಖಂಡಿತ ಈ ಸ್ಕೂಟರ್ ಕಡೆ ನೀವು ನೋಡ್ಲೇಬೇಡಿ. ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಇದನ್ನ ಸಿಟಿಲಿ ಓಡಿಸೋದಿಕ್ಕೆ, ಇದನ್ನ ಹೈವೇಲಿ ತಗೊಂಡು ಹೋಗ್ಬೋದು, ಯಾರು ಕೂಡ ಬೇಡ ಅಂತ ಹೇಳಲ್ಲ. ಇದನ್ನ ಸಿಟಿಲಿ ಓಡಿಸೋದಕ್ಕೆ, ಈಸಿಯಾಗಿ ಅಜೈಲ್ ಮಾಡೋದಕ್ಕೆಲ್ಲ ನಮ್ಗೆ ಈ ಸ್ಕೂಟರ್ ಹೆಲ್ಪ್ ಆಗುತ್ತೆ. ಬಟ್ ನೀವೇನಾದ್ರೂ ಒಂದು 60-70ರಲ್ಲಿ ಹೋಗ್ಬೇಕು, 80ರಲ್ಲಿ ಹೋಗ್ಬೇಕು, ಟಾಪ್ ಸ್ಪೀಡಲ್ಲಿ ಹೋಗ್ಬೇಕು, ಬೇಗ ಹೋಗ್ಬೇಕು ಅಂತ ಹೇಳೋರಿಗೆ ಈ ಒಂದು ಸ್ಕೂಟರ್ ಹೇಳಿ ಮಾಡಿಸಿದಲ್ಲ. ಯಾಕೆಂದ್ರೆ ಈ ಒಂದು ಸ್ಕೂಟರ್ನ ಟಾಪ್ ಸ್ಪೀಡ್ ಬರೋದು 55 ಕಿಲೋಮೀಟರ್ ಅಷ್ಟೇ. ಆ್ಯಂಡ್ ನಮಗೆ ಹೇಗಿದೆ 55 ಕಿಲೋಮೀಟರ್ ತನಕ ನಮಗೆ ನಾರ್ಮಲ್ ಅನ್ಸುತ್ತೆ, ನಾರ್ಮಲ್ ಆಗಿರುವಂಥ ಸ್ಕೂಟರ್ ಓಡಿಸಿದೆ ಅಂತ ಅನ್ಸುತ್ತೆ. ನಾವು ಸ್ಪೀಡೋಮೀಟರ್ ಕಡೆ ನೋಡಿಲ್ಲ ಅಂದ್ರೆ ಈ ಸ್ಕೂಟರ್ ನಿಧಾನ ಹೋಗುತ್ತೆ, ಇದು ಮುಂದಕ್ಕೆ ಹೋಗಲ್ಲ ಅಂತೆಲ್ಲ ಅನ್ಸಲ್ಲ. ಸಿಟಿಲಿ ನೀವು ಇದು ಓಡಿಸುವಾಗ ಸ್ಪೀಡೋಮೀಟರ್ ನೋಡಿಲ್ಲ ಅಂದ್ರೆ ನಾರ್ಮಲ್ ಆಗಿ ಓಡಿಸುವಂಥ ಬೇರೆ ಪವರ್ಫುಲ್, ಅದು ಸ್ವಲ್ಪ ಪವರ್ ಇರುವಂಥ ಸ್ಕೂಟರ್ ಏನಿದೆ, ಎಲೆಕ್ಟ್ರಿಕ್ ಸ್ಕೂಟರ್ಸ್ ಏನಿದೆ, ಅದೇ ಪವರ್ ನಮಗೆ ಇದು ಕೂಡ ಕೊಡುತ್ತೆ. ಬಟ್ ಎಲ್ಲಿ ನಮಗೆ ಇದು ಅಲ್ಲ ಅಂತ ಅನ್ಸುತ್ತೆ ಅಂದ್ರೆ ಹೈವೇಗೆ ತಗೊಂಡೋಗಿ ಯಾರೋ ಒಬ್ರು ನಮ್ಮನ್ನು ಓವರ್ಟೇಕ್ ಮಾಡಿದಾಗ ಓಕೆ ನಾನು ಅವ್ರನ್ನ ಓವರ್ಟೇಕ್ ಮಾಡಬೇಕು ಅಂತ ಹೋಗ್ತೀವಲ್ಲ, ಅಂತಹ ಸಂದರ್ಭಗಳಲ್ಲಿ ನಮಗಿದು ಒಂದು ಸ್ವಲ್ಪ ಕೈ ಕೊಡುತ್ತೆ ಅಂತ ಹೇಳಕ್ಕಾಗಲ್ಲ, ಇಲ್ಲ ನಂಗೆ ಆಗಲ್ಲ ಅನ್ನೋ ರೀತಿ ಇದು ಹೇಳುತ್ತೆ. ಇಲ್ಲ ನಂಗೆ ಆಗಲ್ಲ, ಇಷ್ಟು ನಾನು ಸ್ಪೀಡಲ್ಲಿ ಹೋಗೋದು ಅಂತ ಹೇಳುತ್ತೆ. ಸೊ ಅಲ್ಲಿ ನಮಗೆ ಇದೊಂದು ಡ್ರಾಬ್ಯಾಕ್ ಅಂತ ಅನ್ಸುತ್ತೆ. ಅದು ಬಿಟ್ಟರೆ ಬೇರೇನು ಕೂಡ ನಮಗೆ ಇದರಲ್ಲಿ ಅಂತಹ ಡ್ರಾಬ್ಯಾಕ್ ಅಂತ ಏನು ಅನ್ಸಲ್ಲ. ಇದು ತುಂಬಾ ಕನೆಕ್ಟೆಡ್ ಆಗಿರುವಂಥ ಸ್ಕೂಟರ್ ಕೇಳಿದ್ರೆ, ನಿಮಗೆ ತುಂಬಾ ಕನೆಕ್ಟ್ ಆಗಿರುವಂಥ ಸ್ಕೂಟರ್ ಕೇಳಿದ್ರೆ, ಇನ್ ಟರ್ಮ್ಸ್ ಆಫ್ ಸ್ಪೆಕ್ಕಲ್ಲಿ ನೋಡೋದಾದ್ರೆ ಅಥವಾ ಫೀಚರ್ಸ್ ವೈಸ್ ಅಲ್ಲಿ ನೋಡೋದಾದ್ರೆ ನಮಗೆ ಇದು ಅಂತಹ ಕನೆಕ್ಟ್ ಆಗಿರುವಂಥ ಸ್ಕೂಟರ್ ಏನು ಅಲ್ಲ. ತುಂಬಾ ಮಿನಿಮಲ್ ಆಗಿ ಡಿಸೈನ್ ಇರುವಂತಹ, ಮಿನಿಮಲ್ ಫೀಚರ್ ಇರುವಂತಹ ಒಂದು ಸ್ಕೂಟರ್. ನಮಗೆ ಇದರಲ್ಲಿ ಮ್ಯಾಪ್ನೆಲ್ಲ ಹಾಕಿ ಓಡಿಸಿ ಅಂದ್ರಲ್ಲ, ಅದೆಲ್ಲ ನಮಗೆ ಇದರಲ್ಲಿ ಸಿಗಲ್ಲ. ಬಟ್ ಇದರಲ್ಲಿ ನಿಮಗೆ ಒಂದು ಫೀಲ್ ವೈಸ್, ನೀವೊಂದು ಎಕ್ಸ್ಪೀರಿಯನ್ಸ್ ವೈಸ್ ನೋಡೋದಾದ್ರೆ ನಮಗೆ ತುಂಬಾ ಕನೆಕ್ಟ್ ಅಂತ ಅನ್ಸುತ್ತೆ, ತುಂಬಾ ಕನೆಕ್ಟ್ ಆಗುವಂಥ ಸ್ಕೂಟರ್ ಅಂತ ಅನ್ಸುತ್ತೆ. ಅದಕ್ಕೆ ನಾನು ಮೇನ್ ಆಗಿ ಹೇಳುವಂಥ ವಿಷಯ ಏನು ಅಂದ್ರೆ, ಇದರ charging ನಮಗೆ ಬರೀ 2 ಗಂಟೆ 25 ನಿಮಿಷಕ್ಕೆ ನಮಗೆ 0 to 80% charge ಆಗುತ್ತೆ. ನಾವೆಲ್ಲರೂ ಹೋಗ್ತಾ ಇದ್ದೀವಿ, ಒಂದು ಟೀ ಕುಡಿಯೋಕೆ ನಿಲ್ಲಿಸ್ತೀವಿ, ಇಲ್ಲ ಒಂದು ಊಟ ಮಾಡೋಕೆ ನಿಲ್ಲಿಸ್ತೀವಿ ಅಂದ್ರೆ, ಅಲ್ಲಿ ನಾವು ಊಟ ಮಾಡಿ ಬಂದ್ಮೇಲೆ ಇನ್ನೂ ಒಂದು ಸ್ವಲ್ಪ ವೆಯ್ಟ್ ಮಾಡಿದ್ರೆ ಅಥವಾ ಒಂದು 2 ಗಂಟೆ ವೆಯ್ಟ್ ಮಾಡಿದ್ರೆ ನಮಗೆ ಇದಷ್ಟು ಚಾರ್ಜ್ ಆಗುತ್ತೆ. ಮತ್ತು ನಿಮ್ಮ ಮನೆ ಇನ್ನೇನು ಸ್ವಲ್ಪ ದೂರ ಅಷ್ಟೇ ಇದೆ, ನಿಮಗೆ ಒಂದು ಸ್ವಲ್ಪ ಚಾರ್ಜ್ ಬೇಕು ಅಂದ್ರೂ ಕೂಡ ನಿಮಗೆ ಒಂದು ಸ್ವಲ್ಪ ಹೊತ್ತಲ್ಲೇ ಚಾರ್ಜ್ ಮಾಡ್ಕೊಂಡು ಹೋಗ್ಬೋದು. ಸೊ ಹಾಗಾದ್ರೆ ನೀವು ಕೇಳ್ಬೋದು, ಇದನ್ನು ಯಾರು ತಗೋಬೇಕು, ಯಾಕೆ ತಗೋಬೇಕು ಅಂತ. ಸೊ ಯಾಕೆ ತಗೋಬೇಕು ಅಂದ್ರೆ, ನಿಮಗೆ ಒಂದು ಸ್ಪೀಡ್ ಚಾರ್ಜಿಂಗ್ ಇರುವಂಥದ್ದು, ತುಂಬ ಟ್ರಸ್ಟ್ ಇರುವಂತಹ ಒಂದು ಸ್ಕೂಟರ್ ಬೇಕು ಅಂದ್ರೆ ನೀವು ಖಂಡಿತ ಇದನ್ನ ಟ್ರೈ ಮಾಡ್ಬೋದು. ಯಾಕೆಂದ್ರೆ ಜಸ್ಟ್ ನೀವು ಇಮ್ಯಾಜಿನ್ ಮಾಡಿ, ನೀವೇನೋ ಒಂದು ಕಾಲೇಜ್ಗೆ ಹೋಗ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ. ಸೊ ನಿಮಗೊಂದು ಸ್ಕೂಟರ್ ಬೇಕು, ಬೈಕ್ ಬೇಡ, ಬೈಕ್ ಓಡಿಸೋಕೆ ಇಷ್ಟ ಆಗಲ್ಲ ನಿಮಗೆ ಸಿಟಿಯಲ್ಲಿ. ಸೊ ಅಂಥ ಟೈಮಲ್ಲಿ ಲೈಟ್ ವೆಯ್ಟ್ ಆಗಿರುವಂಥದ್ದು 107 kg ಅಷ್ಟೇ, ನಿಮಗೆ ತುಂಬ ಅಜೈಲ್ ಆಗುವಂಥದ್ದು. ಯಾಕೆಂದ್ರೆ ಇದರೊಂದು ಸೈಜ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಎಲ್ಲಿ ಬೇಕು, ಯಾವ ಟ್ರಾಫಿಕ್ ಮಧ್ಯೆ ಬೇಕಾದ್ರೂ ನಾವು ಇದನ್ನ ನುಗ್ಗಿಸ್ಕೊಂಡು ಹೋಗ್ಬೋದು. ಸೊ ಒಂದು ಡೀಸೆಂಟ್ ಸ್ಪೀಡ್ ಇರುವಂಥದ್ದು, ನಿಮಗೆ ಜಾಸ್ತಿ ರೇಂಜ್ ಕೊಡುವಂಥದ್ದು. ಜಾಸ್ತಿ ಅಂದ್ರೆ ಇದರಲ್ಲಿ ಅವ್ರು ಹೇಳುವಂಥದ್ದು 113 ಕಿಲೋಮೀಟರ್ ರೇಂಜ್ ಕೊಡುತ್ತೆ ಅಂತ ಅವ್ರು ಹೇಳ್ತಾರೆ. ಬಟ್ ರಿಯಲ್ ವರ್ಲ್ಡ್ ಅಲ್ಲಿ ನೀವು ಹೆಂಗೆ ಓಡಿಸೋದು ಕೂಡ ಒಂದು 90ರಿಂದ 95 ಆರಾಮಾಗಿ ಸಿಗುತ್ತೆ. ಹೆಂಗಂದ್ರೆ ನಿಮಗೆ ಬರೀ ಸ್ಪೋರ್ಟ್ ಮೋಡಲ್ಲೇ ಓಡಿಸ್ಕೊಂಡು ತುಂಬಾ ಆನ್ ಮಾಡಿ ಇಟ್ಕೊಳ್ಳೋದು ಆ ಥರ ಅಲ್ಲ, ನೀವು ಒಂದು ಪಿಲಿಯನ್ನೆಲ್ಲ ಕೂರಿಸ್ಕೊಂಡು, ಇಲ್ಲಾಂದ್ರೆ ಅವಾಗ ಅವಾಗ ಸ್ಟಾಪ್ ಮಾಡ್ಕೊಂಡು ಆ ರೀತಿ ಎಲ್ಲ ಹೋಗುವಾಗ ನಿಮ್ಗೆ ಆರಾಮಾಗಿ ಓಡಿಸ್ಬೋದು. ಆ್ಯಂಡ್ ಇದನ್ನ ಸಣ್ಣದಾಗಿ ಡೆಲಿವರಿ ಕೆಲಸಗಳು ಮಾಡೋರು, ಫುಡ್ ಡೆಲಿವರಿ ಮಾಡೋರು, ಸಣ್ಣ ಸಣ್ಣ ಪಾರ್ಸಲ್ಗಳನ್ನೆಲ್ಲ ಡೆಲಿವರಿ ಮಾಡೋರು, ಅವರಿಗೆಲ್ಲ ಇದು ಹೇಳಿ ಮಾಡಿಸಿರುವಂಥ. ಯಾಕೆಂದ್ರೆ ದಿನ ಇಡೀ ಕೆಲಸ ಮಾಡ್ತಾರೆ, ಒಂದು ಮಧ್ಯಾಹ್ನ ಆದಾಗ ಒಂದು ಊಟಕ್ಕೆ ನಿಲ್ಲಿಸ್ತಾರೆ, ಊಟಕ್ಕೆ ನಿಲ್ಲಿಸಿದಾಗ ಇದು ಚಾರ್ಜ್ ಹಾಕಿದ್ರೆ 2.5 ಗಂಟೆಯಲ್ಲಿ ಆರಾಮಾಗಿದ್ದು ಚಾರ್ಜ್ ಆಗ್ಬಿಡುತ್ತೆ. ಆ್ಯಂಡ್ ಮತ್ತೆ ಅವರ ಕಂಟಿನ್ಯೂ ಕೆಲಸನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಸೊ ಹಾಗಾಗಿ ಆ ಒಂದು ಎಲ್ಲ ದೃಷ್ಟಿಕೋನಗಳಿಂದ ನೋಡಿದಾಗ ಇದೊಂದು ಒಳ್ಳೆ ಸ್ಕೂಟರ್ ಅಂತ ಹೇಳ್ಬೋದು. ಅಫ್ಕೋರ್ಸ್ ನಾನು ಆವಾಗಲೇ ಹೇಳಿದ್ದೆ, ಮಿಡ್ ಸ್ಪೀಡ್ ಸೆಗ್ಮೆಂಟ್ ಅಂತ ಏನು ಹೇಳ್ತೀವಿ, ಅಲ್ಲಿ ಇದೊಂದು ಹೊಸ ಎಂಟ್ರಿ. ಇದರೊಂದು ಬ್ಯಾಟ್ರಿ ಪ್ಯಾಕ್ ಬಗ್ಗೆ ಮಾತಾಡಿದ್ರೆ ನಾನು ಆವಾಗಲೇ ಹೇಳಿದ್ದೀನಿ 113 ಕಿಲೋಮೀಟರ್ ರೇಂಜ್ ಸಿಗುತ್ತೆ ಅಂತ. ಸೊ ಇದರಲ್ಲಿ ಬರೋದು ನಮಗೆ 2.25 ಕಿಲೋವ್ಯಾಟ್ ಹಾರ್ನ ಒಂದು ಬ್ಯಾಟ್ರಿ. ಸೊ ಅದು ಆ್ಯಕ್ಚುಲಿ ನಮಗೆ ನಂಬರ್ ವೈಸ್ ತುಂಬ ಸಣ್ಣ ಅನ್ಸೋದನ್ನು ಕೂಡ ಇದರ ವೆಯ್ಟು, ಇದರ ಒಂದು ಪರ್ಫಾರ್ಮೆನ್ಸು, ಇದು ಕೊಡುವಂಥ ಸ್ಪೀಡು, ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ 113 ಕಿಲೋಮೀಟರ್ಸ್ ಗುಡ್ ಅಂತ ಹೇಳ್ಬೋದು. ಆ್ಯಂಡ್ ಇದು ನಮಗೆ ಒಂದು 5-6 ಕಲರ್ ಆಪ್ಷನ್ ಕೂಡ ಸಿಗುತ್ತೆ. ಸೊ ನಿಮಗೆ ಬೇಕಾದಂಥ ಕಲರ್ನ ನೀವು ನಿಮಗೆ ಇಷ್ಟ ಆಗುವಂಥ ಕಲರ್ನ ಯೂಸ್ ಮಾಡ್ಕೊಬೋದು. ಇದಿಷ್ಟು ಈ ಒಂದು ಸ್ಕೂಟರ್ ಬಗ್ಗೆ. ಆ್ಯಂಡ್ ಇದರ ಒಂದು ವ್ಯಾರಂಟಿ ಪೀರಿಯಡ್ ಬಗ್ಗೆ ಮಾತಾಡ್ಬೇಕಾದ್ರೆ, ಇದು ಆಕ್ಚುಲಿ ಅವ್ರು ಸ್ಟ್ಯಾಂಡರ್ಡ್ ಆಗಿ 3 ವರ್ಷ 50,000 ಕಿಲೋಮೀಟರ್ನ ಒಂದು ವ್ಯಾರಂಟಿನ ಕೊಡ್ತಾರೆ. ಬಟ್ ನೀವು ಇನ್ನೊಂದು 6,000 ಜಾಸ್ತಿ ಕೊಡೋದಾದ್ರೆ ಅದನ್ನ 5 ವರ್ಷ ತನಕ ಅವ್ರು ಕೂಡ ಬೇಕಾದ್ರೆ ಎಕ್ಸ್ಟೆಂಡ್ ಮಾಡ್ಕೊಬೋದು. ಆ್ಯಂಡ್ ವ್ಯಾರಂಟಿ ನಿಮಗೆ ಅದನ್ನ ಎಕ್ಸ್ಟೆಂಡ್ ಮಾಡ್ಕೊಬೋದು ಒಂದು 6,000 ಕೊಟ್ಟರೆ. ಸೊ ಇದಿಷ್ಟು ಈ ಒಂದು ಸ್ಕೂಟರ್ ಬಗ್ಗೆ. ಆ್ಯಂಡ್ ನಿಮಗೆ ಇದ್ರ ಬಗ್ಗೆ ಏನು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದರ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ 91,399 ರೂಪಾಯಿಗೆ ಈ ಒಂದು ಸ್ಕೂಟರ್ ನಮಗೆ ಎಕ್ಸ್ ಶೋರೂಮಲ್ಲಿ ಸಿಗ್ತಾ ಇದೆ, ಒಂದೇ ವೇರಿಯಂಟ್ ಸಿಗ್ತಾ ಇದೆ. ಸೊ ಈ ಒಂದು ಸ್ಕೂಟರ್ ಬಗ್ಗೆ ನಿಮಗೆ ಏನಿಸ್ತು ಅಂತ ಖಂಡಿತ ಕಮೆಂಟಲ್ಲಿ ತಿಳಿಸಿ.